ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಮಠದಲ್ಲಿ ಪ್ರತಿದಿನ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ತ್ರಿವಿಧ ದಾಸೋಹ ನೀಡುತ್ತಾ ರೈತರಿಗೂ ಅನುಕೂಲವಾಗುವಂತೆ ಮಾಹಿತಿ ನೀಡುವ ನಿಟ್ಟಿನಲ್ಲಿ ಕೈಗಾರಿಕಾ ವಸ್ತು ಪ್ರದರ್ಶನ ಏರ್ಪಡಿಸಿ ಯಶಸ್ವಿಯಾಗಿರುವುದು ಶ್ಲಾಘನೀಯ ಎಂದು ಶಿರಾ ಎಂಎಲ್ಸಿ ಚಿದಾನಂದ್ ಎಂ ಗೌಡ ಸಿದ್ಧಗಂಗಾ ಮಠದಲ್ಲಿ ತಿಳಿಸಿದ್ದಾರೆ. ತುಮಕೂರಿನ ಶ್ರೀ ಸಿದ್ಧಗಂಗಾ ಮಠದಲ್ಲಿ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಕೈಗಾರಿಕಾ ವಸ್ತು ಪ್ರದರ್ಶನ ಮುಕ್ತಾಯ ಸಮಾರಂಭವನ್ನು ಆಯೋಜಿಸಿದ್ದು, ಮುಖ್ಯ ಅತಿಥಿಗಳಾಗಿ ಜನಪ್ರಿಯ ವಿಧಾನಸಭಾ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡ ಭಾಗವಹಿಸಿ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್, ಉಪ ವಿಭಾಗಾಧಿಕಾರಿಗಳು, ಮೈದಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಮೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಪ್ರದರ್ಶನವನ್ನು ಪ್ರಾರಂಭ ಮಾಡಿ ಸಿದ್ಧಗಂಗಾ ಮಠದಲ್ಲಿ ಇವತ್ತು ಹತ್ತಾರು ಸಾವಿರ ಜನ ವಿದ್ಯಾರ್ಥಿಗಳಿಗೆ ಆಶ್ರಯ ಕೊಟ್ಟು ತ್ರಿವಿಧ ದಾಸೋಹಿಗಳಾಗಿ ಕೆಲಸ ನಿರ್ವಹಿಸುವ ಜೊತೆಗೆ ಏನು ಒಂದು ಕೃಷಿಕರು, ರೈತರು ಅವರ ಪರವಾಗಿ ಅವರಿಗೆ ಮಾಹಿತಿ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಅವರ ಏಳಿಗೆಗೆ ಶ್ರಮಿಸಬೇಕು ಅಂತೇಳಿ ಸನ್ಮಾನ್ಯ ನಮ್ಮ ಪರಮ ಪೂಜ್ಯರು ಈ ಕಾರ್ಯಕ್ರಮವನ್ನು ಹಮ್ಮಿಕೋತಾರೆ. ಇಲ್ಲಿ ಪ್ರತಿಯೊಂದು ಕೂಡ ನಮಗೆ ಬೆರಗನ್ನು ಮೂಡಿಸ್ತಕ್ಕಂಥದ್ದು. 10,000 ಜನ ವಿದ್ಯಾರ್ಥಿಗಳಿಗೆ ಏಕಕಾಲದಲ್ಲಿ ಒಂದು ಕಡೆ ಇಟ್ಕೊಂಡು ದಿನಕ್ಕೆ 3 ಹೊತ್ತು ಕೂಡ ಅವರಿಗೆ ಊಟ ಕೊಟ್ಟು ಜ್ಞಾನದಾಸೋಹವನ್ನು ನೀಡಿ ವಿದ್ಯಾದಾಸೋಹವನ್ನು ನೀಡುವಂಥದ್ದು ನಿಜಕ್ಕೂ ಕೂಡ ಇದೊಂದು ಪವಾಡ, ಅದ್ಭುತ, ಇದೊಂದು ಭೂಮಿ ಮೇಲಿನ ಅದ್ಭುತ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಇವತ್ತು ಮಕ್ಕಳಿಗೆ, ಅನಾಥ ಮಕ್ಕಳು, ಬಡ ಮಕ್ಕಳು, ಶಕ್ತಿ ಇಲ್ಲದೆ ಇರೋರು, ದೀನದಲಿತರು ಸರ್ಕಾರ ಮಾಡುವಂತ ಕೆಲಸವನ್ನ ಸರ್ಕಾರಕ್ಕಿಂತ ಹೆಚ್ಚು ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗಿರ್ತಕ್ಕಂಥದ್ದು ನಿಜಕ್ಕೂ ನಮ್ಮ ಮಾಡಿದ ಪುಣ್ಯ, ನಮ್ಮ ಭಾಗದ ನಮ್ಮೆಲ್ಲರ ಪುಣ್ಯ. ನಾವು ಇದನ್ನ ಸಾಕ್ಷೀಕರಿಸ್ತಾ ಇದ್ದೇವೆ, ಇದನ್ನು ನಾವು ಕಣ್ತುಂಬ್ಕೋತಾ ಇದ್ದೇವೆ. ಹಾಗಾಗಿ ಇವತ್ತು ಶ್ರೀಗಳು ಶಿವಕುಮಾರ ಮಹಾಸ್ವಾಮಿಗಳು ಅವತ್ತು ಏನನ್ನ ಅರ್ಕೊಂಡ್ರು, ಈ ಬಡತನ ನಿರ್ಮೂಲನೆ ಆಗ್ಬೇಕು ಅಂತ ಹೇಳಿದ್ರೆ, ಬಡವ ಅಥವಾ ಒಬ್ಬ ಅಜ್ಞಾನಿ ಜ್ಞಾನಿ ಆಗ್ಬೇಕು ಅಂತ ಹೇಳಿದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಹಾಗಾಗಿ ನಾವು ಯಾರಿಗೆ ಏನ್ ಕೊಡದೆ ಇದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಒಂದು ಶಿಕ್ಷಣ ಕೊಡಬೇಕು, ಆ ಶಿಕ್ಷಣದ ಜೊತೆಗೆ ಒಂದು ಸಂಸ್ಕಾರವನ್ನು ಕೊಡಬೇಕು.
ಆ ಸಂಸ್ಕಾರ ಮತ್ತು ಶಿಕ್ಷಣ ಇವೆರಡನ್ನೂ ಕೊಡುವಂಥ ಕೆಲಸ ಇವತ್ತು ಶ್ರೀಮಠದಲ್ಲಿ ಆಗ್ತಾ ಇದೆ.
ಅಕ್ರಮ ಚಿನ್ನ ಸಾಗಾಟ ಆರೋಪದ ಮೇಲೆ ನಟಿ ರನ್ಯಾ ರಾವ್ ಅವರನ್ನ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕಸ್ಟಮ್ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಎಡಿಜಿಪಿ ರಾಮಚಂದ್ರರಾವ್ ಅವರ ಪುತ್ರಿ ಆಗಿರುವ ರನ್ಯಾ ರಾವ್ ಕನ್ನಡದಲ್ಲಿ ಕಿಚ್ಚ ಸುದೀಪ್ ಜೊತೆಗೆ ಮಾಣಿಕ್ಯ ಸಿನಿಮಾ ಸೇರಿದಂತೆ ಪಟಾಕಿ ಹಾಗೂ ತಮಿಳಿನ ವಾಗ ಸಿನಿಮಾಗಳಲ್ಲಿ ರನ್ಯಾ ರಾವ್ ನಟಿಸಿದ್ದರು. ಸುಮಾರು 15 ಕೆಜಿ ಚಿನ್ನ ಅಕ್ರಮ ಸಾಗಾಟ ಆರೋಪದಲ್ಲಿ ನಟಿ ರನ್ಯಾ ರಾವ್ ಅವರನ್ನ ಡಿಆರ್ಒ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಮಾರ್ಚ್ 4ರ ಮಧ್ಯರಾತ್ರಿ ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಚಿನ್ನ ಸಮೇತ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ರಾನ್ಯಾ ದುಬೈನಿಂದ ಬೆಂಗಳೂರಿಗೆ ಮಾರ್ಚ್ 3ರ ಮಧ್ಯರಾತ್ರಿ ಆಗಮಿಸಿದರು. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರುತ್ತಿದ್ದಂತೆ ಡಿಆರ್ಒ ಅಧಿಕಾರಿಗಳು ಮಾರ್ಚ್ 4ರಂದು ರಾತ್ರಿ ನಟಿ ರಾನ್ಯಾ ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ. ವಿದೇಶದಿಂದ ಹೆಚ್ಚುವರಿ ಗೋಲ್ಡ್ ತಂದ ಆರೋಪ ರಾನ್ಯಾ ಮೇಲೆ ಇದೆ. ವಿಚಾರಣೆ ನಡೆಯುತ್ತಿದೆ. ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದ್ದು, ಬೇಸಿಗೆ ಆರಂಭವಾಗುತ್ತಿದ್ದಂತೆ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮದಲ್ಲಿ ನೀರಿನ ಅಭಾವ ಉಂಟಾಗಿದ್ದು, ಜನ ಪರದಾಡುವ ಸ್ಥಿತಿಯುಂಟಾಗಿದೆ. ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದೆ. ಬೇಸಿಗೆ ಆರಂಭವಾಗುತ್ತಿದ್ದಂತೆ ನೀರಿಗಾಗಿ ಹಾಹಾಕಾರ ಶುರುವಾಗಿದ್ದು, ಗ್ರಾಮದಲ್ಲಿ ಬೋರ್ವೆಲ್ ನೀರು ಗಲೀಜಾಗಿರುವುದರಿಂದ ಬೋರ್ವೆಲ್ ನೀರು ಕುಡಿಯಲು ಸಹ ಆಗುವುದಿಲ್ಲ. ಈಗ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸಿದ್ದರಿಂದ ನೀರಿಗಾಗಿ ತಿಮ್ಮಾಪುರ ಗ್ರಾಮಸ್ಥರು ಪರದಾಡುವ ಸ್ಥಿತಿ ಎದುರಾಗಿದೆ. ಗ್ರಾಮದಲ್ಲಿ ತಿಂಗಳು ಕಳೆದರೂ ನಲ್ಲಿ ನೀರು ಬರದೇ ಇರುವ ಕಾರಣದಿಂದ ಗ್ರಾಮಸ್ಥರಿಗೆ ಮನೆಗೆ ಬಳಸಲು ಕೆರೆ ನೀರೇ ಗತಿ ಎನ್ನುವಂತಾಗಿದೆ. ಗ್ರಾಮದಲ್ಲಿ ಕೆರೆಯಲ್ಲಿ ನೀರು ಇದ್ದರೂ ಸಹ ಗಾಳಿಗೆ ಹೊಲಸು ಬಿದ್ದು ಬಳಸುವುದಕ್ಕೂ ಸಹ ಬಾರದಂತಾಗಿದೆ. ಆದರೂ ಕೂಡ ತುರ್ತಾಗಿ ಗ್ರಾಮಸ್ಥರಿಗೆ ಇದೇ ನೀರು ಗತಿ ಎನ್ನುವಂತಾಗಿದೆ. ಈ ಹಿಂದೆ ವೈದ್ಯರು ಈ ಕೆರೆ ನೀರನ್ನ ಕುಡಿಯಬೇಡಿರಿ, ಈ ನೀರು ಚೆನ್ನಾಗಿಲ್ಲ ಎಂದು ಹೇಳಿದ್ದಾರೆ. ಈ ಕೆರೆ ನೀರು ಕುಡಿದರೆ ಮುಂದೆ ನಿಮಗೆ ರೋಗ ಕಾಣಿಸಿಕೊಳ್ಳುವ ಲಕ್ಷಣ ಇದೆ ಎಂದು ವೈದ್ಯರು ಈ ನೀರನ್ನ ಪರೀಕ್ಷಿಸಿ ಹೇಳಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಅವರು ಆಗ್ರಹಿಸಿದ್ದಾರೆ.
ಎಲ್ಲ ಐತ್ಲೆ.
ಹಾಂ ಎಲ್ಲಪ್ಪ ರೀ.
ನಮಸ್ಕಾರ ಸರ.
ಹಾಂ, ನೀರಿಂದು ಸಮಸ್ಯೆ ಏನು ರೀ ಅದು?
ಏ ಸರ, ಒಂದು ತಿಂಗಳನ ಆತು ಬಿಡ್ರಿ ಸರ, ನಮ್ಗೆ ತುಂಗಭದ್ರ ನೀರು ಬರ್ತೈತೆ ರೀ.
ಹಾಂ.
ಅದು ಅಲ್ಲಿ ಮೋಟ್ರ್ ಕೆಟ್ಟೈತೆ ಅಂತ, ಹಂಗಾಗಿ ನೀರೇ ಇಲ್ಲ ಸರ್ ನಮ್ಮ ಊರಿಗೆ.
ಹ್ಞೂ.
ಆಮೇಲೆ ಏನೈತಿ, ಇಲ್ಲೇ ಲೋಕಲ್ ಆಗಿ ಬೋರ್ ಅದಾವೆ ಸರ.
ಹ್ಞೂ.
ಆ ಬೋರ್ನ ಗ್ರಾಮ ಪಂಚಾಯತಿಯವರು ಯಾವುದೇ ನಿರ್ವಹಣೆ ಮಾಡಿಲ್ಲ ಸರ.
ಹ್ಞೂ.
ಅವ್ರೇನು ಮಾಡ್ಯಾರ ಸರ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೋರ್ ಹಾಕಿ ಅದ್ರ ರೊಕ್ಕ ದುಡ್ಡು ಹೊಡೆದಾರ ಹೊರ್ತಾಗಿ ಅದು ಆ ಬೋರ್ನಾಗಿಂದ ನೀರು ನಮ್ಮ ಊರಿಗೆ ಸರಬರಾಜು ಆಗವಲ್ದು ಸರ.
ಹ್ಞೂ. ಹ್ಞೂ.
ಹಂಗಾಗಿ ಏನು ಮಾಡ್ಬೇಕು ಸರ್ ನಾವು? ನಮ್ಮಲ್ಲಿ ಅಂತೂ ಕೆರೆ ನೀರು ಅದಾವೆ ಸರ.
ಹ್ಞೂ.
ಆ ಕೆರೆ ನೀರು ಕುಡಿಯೋಕೆ ಯೋಗ್ಯ ಇಲ್ಲ ಅಂತಂದು ಈಗಾಗಲೇ ಡಾಕ್ಟ್ರ್ ವರದಿ ಸಲ್ಲಿಸ್ಯಾರ ಸರ್. ಇಲ್ಲ, ಇದು ನೀರು ಕುಡಿಯೋಕೆ ಯೋಗ್ಯ ಇಲ್ಲ, ಕುಡಿಬೇಡ್ರಿ ಅಂತಂದು.
ಹ್ಞೂ.
ಅದು ಸ್ವಲ್ಪ ಇದೆ ಸರ್, ಒಂದು ಫೂಟ್ 2 ಫೂಟ್ ನೀರು ಅದ.
ಹ್ಞೂ.
ಈ ಗಾಳಿ ಹೊಡ್ತಕ್ಕೆ ಧೂಳ ದುಮ್ಮ ಬಂದೆಲ್ಲ ಕೆರೆಗೆ ಬಿದ್ದು ಎಲ್ಲ ನೀರು ಗಲೀಜಾಗ್ಬಿಟ್ಟೈತೆ ಸರ್.
ಹ್ಞೂ.
ಈಗ ನೀರಿಂದ ಎಷ್ಟು ಸಮಸ್ಯೆ ಐತಪ್ಪ ಅಂದ್ರೆ ಸರ್, ನಮ್ಮಲ್ಲಿ ಕುಡಿಯೋಕೆ ಸಹಿತ ನೀರಿಗಾಗಿ ಪರದಾಡ್ಬೇಕಾಗೈತೆ ಸರ.
ಹ್ಞೂ. ಹ್ಞೂ.
ಹಾಂ, ಆಮೇಲೆ ಹ್ಞೂ ಸರ್.
ನೀವೆಲ್ಲರ ಮತ್ತು PDO ಅವ್ರಿಗೆ ತಿಳಿಸಿರೇನು?
ಏ ಸರ, PDO ಅವ್ರಿಗೆ ಹೇಳಿ ಸಾಕಾಗಿ ಹೋಗೈತೆ ರೀ ಸರ್. ಅವ್ರು ಬರೀ ಏನಂತಾರಪ್ಪ ಅಂದ್ರೆ ಪಂಚಾಯತಿಗೆ ದುಡ್ಡಿಲ್ಲ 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 ಅಂತಾರೆ. ದುಡ್ಡು ಇಲ್ಲಪ್ಪ ಅಂತ ಅವ್ರು ಅಂತಾರೆ.
ಹ್ಞೂ.
ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರು ಕೇಳಿದ್ರೆ ಏ ನಾವ ಪಂಚಾಯತಿಗೆ ದುಡ್ಡು ಕೈಲಿ ಹಾಕೀವಿ ಅಂತಾರೆ.
ಹ್ಞೂ.
ಅಂದ್ರೆ ಇವರು ಯಾವ ಥರ ಅದಾರಪ್ಪ ಅಂದ್ರೆ ಪಂಚಾಯತಿ ನಡ್ಸಾರ ಮೆಂಬರನ್ನ ತಮ್ಮ ಮನೆ ರೊಕ್ಕ ಹಾಕಿ ಮಾಡಿದ್ರ ಗತಿ ಮಾಡ್ತಾರೆ ಸರ್ ಕೆಲಸ.
ಹ್ಞೂ. ಹ್ಞೂ. ಹ್ಞೂ.
ಯಾರಿಗೂ ಜನರಿಗೆ ಸ್ಪಂದನೆ ಇಲ್ಲ, ಒಬ್ಬವನು ಮೆಂಬರ್ ಇದ್ರ ಬಗ್ಗೆ ಕ್ಯಾರೆ ಅನ್ನಲ್ಲ ಸರ.
ಹ್ಞೂ. ಈಗ ನಳದ ನೀರೂ ಇಲ್ಲ ನಿಮಗೆ, ಅವು ಇಲ್ಲ ಇವಾಗ?
ಯಾವ ನೀರೇ ಇಲ್ಲ ಸರ. ನಮ್ಮ ಇಲ್ಲೇ ಲೋಕಲ್ ನೀರು, ಕ್ಲೋರೈಡ್ ನೀರು, ಉಪ್ಪು ಸರ್, ಉಪ್ಪು ನೀರು ಅದಾವು. ಅವನಾರ 4 ಬೋರ್ ಅದಾವೆ ಸರ್ ಊರಾಗ ಅಲ್ಲೇ ಹತ್ತತ್ರ.
ಹ್ಞೂ.
ಅವನಾರ ರಿಪೇರಿ ಮಾಡಿ ಸೌಳೀರು ಯಾವ್ದಕ್ಕಾರ ಆಗಲಿ ಬಳ್ಸಕ್ಕಾರ ಬರ್ತಾವಂತಂದ್ರೆ ಅವನು ಇವರು ಸ್ಟಾರ್ಟ್ ಮಾಡಿ ನೀರನ್ನು ಕೊಡವಲ್ಲ ಸರ್ ಆ ನೀರನ್ನ.
ಹ್ಞೂ.
ಈಗ ಎಷ್ಟಪ್ಪ ಅಂದ್ರೆ ಬಾಣಂತಿಯರಿಗೆ ಆಮೇಲೆ ಸಣ್ಣ ಸಣ್ಣ ಮಕ್ಕಳಿಗೆ ಎರೆಯಕ್ಕೆ ಸಹಿತ ನೀರಿಲ್ಲ ನೋಡಿ ಸರ್.
ಈಗ ನಿಮ್ಮ ಶುದ್ಧ ನೀರಿನ ಘಟಕ ಇಲ್ವಾ?
ಸರ್, ಶುದ್ಧ ನೀರಿನ ಘಟಕ ಐತೆ ಸರ್, ಅದನ್ನ ಪಂಚಾಯತಿಯವ್ರು ನಿರ್ವಹಣೆ ಮಾಡಾರ ಅದು ಹಾಳಾಗಿ ಹೋಗೈತೆ ರೀ.
ಹೌದಾ? ಹಾಂ, ಆಯ್ತು ಯಲ್ಲಪ್ಪರೇ, ನಿಮ್ಮ ಇದಕ್ಕೆ ಏನೈತಿ ನಾವು ಅದನ್ನು ಸರ್ಕಾರಕ್ಕೆ ಮುಟ್ಸೋಂಥ ಯೋಜನೆನ ನಾವು ವರದಿ ಯಾರು ಮಾಡ್ತೀವಿ.
ಸರ್, ಪುಣ್ಯ ಬರುತ್ತೆ ನೋಡಿರಿ ನಿಮ್ಮ TV ಇದ್ರಾಗಿಂದ ಬಂತಪ್ಪ ಅಂದ್ರೆ ನಮ್ಗೆ ನೀರು ಬಂದ್ರೆ ಸಾಕು ರೀ ಅಂತ ಒಂದು ದೊಡ್ಡ ಖುಷಿ ಆಗುತ್ತೆ ಸರ್. ಈಗ ನಮ್ಮದು ಮುಂದಿನ ತಿಂಗಳ ದೊಡ್ಡ ಜಾತ್ರೆ ಐತೆ ಸರ್ ಊರಾಗ, ಮಾರುತೇಶ್ವರ ಜಾತ್ರೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಸಾವಿರಾರು ಜನ ಬರ್ತಾರೆ ಸರ್ ಜಾತ್ರೆಗೆ.
ಹ್ಞೂ.
ಆ ಜಾತ್ರೆ ಮಾಡ್ಬೇಕಂದ್ರೆ ಕೂಡ ಬೀಗರು ಬಿಜ್ಜರು ಬರ್ತಾರಂದ್ರೆ ಬರ್ಬಾರ್ದು ಬಿಡ್ರಪ್ಪ, ನಮ್ಮೂರಾಗ ನೀರಿಲ್ಲ ಅಂತಂದು ಹೇಳೋ ಪರಿಸ್ಥಿತಿ ಬಂದೈತೆ ನೋಡಿ ಸರ್.
ಹ್ಞೂ, ಆಯ್ತು ಯಲ್ಲಪ್ಪರೇ, ಸರಿ ಮಾಡ್ತೀನಿ ಅದನ್ನ. ಇವತ್ತು ಸರಿ ಮಾಡಿಸಿ ಅದನ್ನ ಇದು ಮಾಡಿ ಒಂದು ಸರ್ಕಾರಕ್ಕೆ ಏನೈತಿ ಅದನ್ನ ಎಚ್ಚರಿಕೆ ಗಂಟೆ ಬರ್ಸೋಣ ಮಾಡಿಸಿ ನಾವು ಕೈಲಿ ಕಾದು ನೋಡೋಣ ಎಂದು ಇದು ವರದಿ ಬಂದ್ಗಳೇನು ಮಾಡಿ ಮಾಡ್ತಾರೆ ಅನ್ನೋದು ಕಾದು ನೋಡೋಣ ಇವ್ರೆ.
ಹಾಂ,
ಹ್ಞೂ.
Thank you sir, ನಮಸ್ಕಾರ. ಮಾಡಿ. ಹಾಂ ಸರ್, ಹಾಂ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಟ್ಟು ಬೋಲ್ಟು ಹೇಳಿಕೆಯನ್ನ ಭಾನುವಾರ ಸಮರ್ಥಿಸಿಕೊಂಡಿದ್ದ ನಟಿ ರಮ್ಯಾ ಇದೀಗ ಯೂಟರ್ನ್ ಹೊಡೆದಿದ್ದಾರೆ. ಡಿಕೆ ಶಿವಕುಮಾರ್ ಅವರ ಹೇಳಿಕೆ ಸಂಪೂರ್ಣ ತಪ್ಪು ಎಂದು ಹೇಳಲಾಗುವುದಿಲ್ಲ, ಆದರೆ ಯಾವುದೇ ಸಂದರ್ಭದಲ್ಲೂ ಯಾರನ್ನಾದರೂ ಬೆದರಿಸಲು ಸಾಧ್ಯವಿಲ್ಲ ಎಂದು ತಮ್ಮ ಇನ್ಸ್ಟಾಗ್ರಾಂ ಪೋಸ್ಟ್ನಲ್ಲಿ ಹಂಚಿಕೊಂಡಿದ್ದಾರೆ. ಡಿಸಿಎಂ ಡಿಕೆಶಿ ಕನ್ನಡ ಚಿತ್ರರಂಗದ ವಿರುದ್ಧ ಗರಂ ಆದ ಬಗ್ಗೆ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿರುವ ರಮ್ಯಾ, ಡಿಕೆ ಶಿವಕುಮಾರ್ ಹೇಳಿಕೆ ಸಂಪೂರ್ಣ ತಪ್ಪು ಎಂದು ಹೇಳಲಾಗದು, ಆದರೆ ಯಾವುದೇ ಸಂದರ್ಭದಲ್ಲಿ ಯಾರನ್ನಾದರೂ ಬೆದರಿಸಲು ಸಾಧ್ಯವಿಲ್ಲ. ನಮ್ಮ ನಾಯಕರು ಬೆದರಿಕೆ ಹಾಕುವುದು, ಬಲವಂತ ಮಾಡುವುದನ್ನು ನಿಲ್ಲಿಸಬೇಕು ಎಂದು ತಮ್ಮ ಇನ್ಸ್ಟಾಗ್ರಾಂ ಅಲ್ಲಿ ಬರೆದುಕೊಂಡಿದ್ದಾರೆ. ರಾಜ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ಆಬಾಧಿತವಾಗಿದ್ದು ನಿರಂತರವಾಗಿರುತ್ತದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಾವಧಿಯಲ್ಲಿ ಇರುವ ತನಕ ಯೋಜನೆ ರದ್ದಾಗುವುದಿಲ್ಲ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಂಗಳೂರಿನಲ್ಲಿ ಗ್ಯಾರಂಟಿ ಭರವಸೆ ನೀಡಿದ್ದಾರೆ. ಅಪಘಾತದಲ್ಲಿ ಗಾಯಗೊಂಡು ಚೇತರಿಸಿಕೊಂಡ ಬಳಿಕ ರಾಜ್ಯ ವಿಧಾನಮಂಡಲ ಜಂಟಿ ಅಧಿವೇಶನದಲ್ಲಿ ಭಾಗವಹಿಸಲು ಬೆಳಗಾವಿಯಿಂದ ರಾಜಧಾನಿ ಬೆಂಗಳೂರಿಗೆ ಆಗಮಿಸಿರುವ ಅವರು ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವಂತಹ ಗ್ಯಾರಂಟಿ ಯೋಜನೆಗಳು ಇರುವುದೇ ಬಡ ವರ್ಗದವರಿಗಾಗಿ. ಪಕ್ಷಾತೀತವಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಕುಟುಂಬದ ಯಜಮಾನಿಯರ ಖಾತೆಗೆ ಹಾಕಲಾಗುತ್ತಿದೆ. ಚುನಾವಣೆ ನಡೆಯುವ ಕ್ಷೇತ್ರಗಳಿಗೆ ಮಾತ್ರ ಗೃಹಲಕ್ಷ್ಮಿ ಹಣ ಹಾಕಲಾಗುತ್ತದೆ ಎನ್ನುವ ಆರೋಪ ಶುದ್ಧ ಸುಳ್ಳು, ಇದು ಆಧಾರರಹಿತ ಎಂದು ಹೇಳಿದರು. ತೋಟದ ಮನೆಯಲ್ಲಿ ಹಾಡಹಗಲೇ ಆಡಿಸುವ ಕಲ್ಲಿನಿಂದ ಜಜ್ಜಿ ವೃದ್ಧ ದಂಪತಿಯನ್ನ ಕೊಲೆ ಮಾಡಿರುವ ಘಟನೆ ಮೈಸೂರಿನ ಹುಣಸೂರು ತಾಲೂಕಿನ ನಾಡಪ್ಪನಹಳ್ಳಿಯಲ್ಲಿ ನಡೆದಿದೆ. ಹುಣಸೂರು ತಾಲೂಕಿನ ಬಿಳಿಗೆರೆ ಹೋಬಳಿಯ ನಾಡಪ್ಪನಹಳ್ಳಿ ಗ್ರಾಮದ ರಂಗಸ್ವಾಮಿಗೌಡ ಹಾಗೂ ಅವರ ಪತ್ನಿ ಶಾಂತಮ್ಮ ಕೊಲೆಯಾದವರು. ದಂಪತಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಓರ್ವ ಮಗಳಿದ್ದಾರೆ. ಓರ್ವ ಮಗ ದೇವರಾಜು ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದಾರೆ. ಸೋಮವಾರ ಸಂಜೆ ದೇವರಾಜು ಜಮೀನಿನಲ್ಲಿ ಶುಂಠಿ ಕೀಳುತ್ತಿದ್ದರು. ಶುಂಠಿ ತುಂಬಲು ಕುಕ್ಕೆ ತರುವಂತೆ ಕಾರ್ಮಿಕ ಗಣೇಶನನ್ನ ತಂದೆಯ ತೋಟದ ಮನೆಗೆ ಕಳುಹಿಸಿದ್ದರು. ಆ ವೇಳೆ ಮನೆಯೊಳಗೆ ಶಾಂತಮ್ಮ ಹಾಗೂ ದನದ ಕೊಟ್ಟಿಗೆಯಲ್ಲಿ ರಂಗಸ್ವಾಮಿ ರಕ್ತದ ಮಡುವಿನಲ್ಲಿ ಬಿದ್ದಿರುವುದು ಪತ್ತೆಯಾಗಿದೆ. ತಕ್ಷಣವೇ ದೇವರಾಜ್ಗೆ ಕಾರ್ಮಿಕ ಮಾಹಿತಿ ನೀಡಿದರು. ದೇವರಾಜ್ ಮನೆಗೆ ಬಂದು ನೋಡುವಷ್ಟರಲ್ಲಿ ಇಬ್ಬರು ಸಾವನ್ನಪ್ಪಿದ್ದರು. ತಕ್ಷಣವೇ ಬಿಳಿಗೆರೆ ಪೊಲೀಸರಿಗೆ ಮಾಹಿತಿ ನೀಡಿದ್ದು SP Vishnuvardhan, police inspector Lolakshi, DYSP Gopikrishna ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.